ನಮಸ್ಕಾರ ರೀ ಎಲ್ಲರಿಗೂ, Javari Uta ಕ್ಕೆ ಸ್ವಾಗತ ರೀ. ನಾ ಇವತ್ತು ಅಡುಗೆ ಮಾಡಕತ್ತಿಲ್ಲ ರೀ, ಈಗ ಬ್ರಹ್ಮಕಮಲ ತೋರ್ಸಾಕತ್ತೀನಿ ರೀ. ನಮ್ಮ ಮನೆಯೊಳಗೆ ಬ್ರಹ್ಮಕಮಲ ಭಾಳ ಚಂದ ಅರಳೈತಿ. ಈ ಒಂದು ಬ್ರಹ್ಮಕಮಲ ಅರಳಿತಪ್ಪ ಅಂತಂದ್ರೆ ಮನೆಗೆ ಒಳ್ಳೇದಾಗ್ತೈತಿ ಅಂತ ಹೇಳ್ತಾರೆ. ನೋಡಿದ್ದಕ್ಕೆ ಒಂದು ಒಳ್ಳೇದು ಆಗ್ತೈತಿ ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲರಿಗೂ ತೋರಿಸಿ ಆಶೀರ್ವಾದ ಸಿಗಲಿ ಅನ್ನುವಂಥ ಉದ್ದೇಶಕ್ಕಾಗಿ ಮಾಡಿದ್ದೀನಿ ರೀ. ಭಾಳ ಚಂದ ಅರಳೈತಿ. ಅದಕ್ಕೆ ಆ ಹೂವಿಗೆ ಪುಷ್ಪಕ್ಕೆ ನಾವೇನು ಮಾಡಿದ್ದೀವಪ್ಪ ಅಂತಂದ್ರೆ ಪೂಜೆ ಮಾಡೀವಿ. ಅಲ್ಲಿ ಪೂಜೆಗೆ ಸಂಬಂಧಿಸಿದಂಗೆ ಉಡಕ್ಕಿ ಸಾಮಾನು ತಂದೀನಿ ರೀ, ಸೀರೆ ತಂದೀನಿ, ಆಮೇಲೆ ಬಾಳೆಹಣ್ಣು, ಎಲ್ಲ ಥರ ದೀಪ ಆರತಿ ಮಾಡಿ ಒಳ್ಳೆ ರೀತಿಯಿಂದ ಏನು ಮಾಡಿದ್ದೀವಪ್ಪ ಅಂತಂದ್ರೆ ಉದ್ಕಡ್ಡಿ ಅದು ಬೆಳಗಿಸಿ ಭಾಳ ಚಂದ ಪೂಜೆ ಮಾಡಿದ್ದೀವಿ ರೀ. ಅದಕ್ಕೆ ಖುಷಿ ಆಯಿತು, ನಿಮಗೂ ಎಲ್ಲ ತೋರಿಸ್ಬೇಕು ಅಂಥೇಳಿ ಹೂವು ನಾ ಮಾಡೀನಿ ವಿಡಿಯೋ. ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ನೋಡಿರಿ ಎಷ್ಟು ಚಂದ ಆರತಿ ಮಾಡಕತ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಜಗತ್ತಿಗೆ ಒಳ್ಳೇದಾಗಲಿ, ದೇವರೆಲ್ಲ ಆರೋಗ್ಯ ಆಯುಷ್ಯ ಸಮೃದ್ಧಿ ಕೊಟ್ಟು ಕಾಪಾಡಲಿ ಎಲ್ಲರಿಗೂ.